250ಗೆ ನೀವು ಕೊಡಲ್ಲ ಡಿಸ್ಕೌಂಟ್?
नहीं, 250, 200 ಒಂದೇ ರೇಟ್.
ಓನ್ಲಿ 350. ಒಂದೇ ರೇಟ್ ಇರುತ್ತೆ.
ಇದು ಜಾಸ್ತಿ ಪ್ರಾಫಿಟ್ ಇಲ್ಲ.
ಹಾ, ಓಕೆ. ಇದು 350 ಮೇಲೆ ಹೋದ್ರೆ ನೀವು 15% ಡಿಸ್ಕೌಂಟ್ ಕೊಡ್ತೀರಾ.
ಡೈಲಿ. ಹಾಂ ಹಾಂ, ಡಿಸ್ಕೌಂಟ್.
ಓಕೆ ಮೇಡಮ್, ನಮಸ್ತೆ.
ನಮಸ್ತೆ.
ನಿಮ್ ಶಾಪ್ ಹೆಸರು ಹೇಳಿ ಮೇಡಮ್.
Siddh Collection,
Siddhi Collection. ಎಲ್ಲಿ ಬರುತ್ತೆ ಇದು address?
Srinagar main road, 6 cross.
ಹಾಂ, 6 cross.
Srinagar main road 6th cross ಅಲ್ಲಿ ಬರುತ್ತೆ.
6. ಹಾಂ, Morning 10, night 10.
ಏನ್ ಟೈಮಿಂಗ್ಸ್ ಇದೆ madam shop? Morning 10 ಇಂದ ನೈಟ್ 10 ವರೆಗೂ ಇರುತ್ತೆ.
ಹಾಂ, ನೀ ಎಲ್ಲ ಫುಲ್ ಡೇ.
ಸಂಡೇ ಹಾಲಿಡೇ ಇದೆಯಾ? ಫುಲ್ ಡೇ ಇರುತ್ತೆ. ಓಕೆ. ನಿಮ್ಮಲ್ಲಿ ಏನೇನು ಏನ್ ಹೇಳಿ ಮೇಡಮ್?
ಒಂದಿನ ಭೀ ರಜಾ ಇಲ್ಲ, ಒಂದಿನ ಭೀ ರಜಾ ಇಲ್ಲ.
ಒಂದಿನನೂ ರಜೆ ಇಲ್ಲ, 365 ಡೇಸ್ ಓಪನ್ ಇರುತ್ತೆ.
ಓಪನ್.
ಮೇಡಮ್, ನಿಮ್ಮಲ್ಲಿ ಏನೇನು ಸಿಗುತ್ತೆ?
ಎಲ್ಲ ಐಟಮ್ಸ್, ಲೇಡೀಸ್ ಎಲ್ಲ ಐಟಮ್ಸ್, kurtis, sari, leggings, cosmetic, jewellery, under arms ವಗೇರಾ total, saris, silk, cotton, daily use.
ಎಲ್ಲ ಅಂದ್ರೆ ಯಾವ ತರ? ಲೇಡೀಸು ಎಲ್ಲ ಐಟಮ್ಸ್ ಸಿಗತ್ತೆ. ಹಾ, okay okay. Silk sari. ಹಾ ಹಾ Madam, ಬರ್ತಾ ಅಲ್ಲಿ ಇವಾಗ ನಾನು ಎಂಬ್ರಾಯ್ಡ್ರಿ ಇದೆಲ್ಲ ಲೇಸ್ ವರ್ಕ್ ಎಲ್ಲ ನೋಡಿದೆ, ಅದು ಕೂಡ ಸಿಗುತ್ತಾ? ಲೇಸ್ ಕೂಡ ಸಿಗುತ್ತಾ?
ಹಾಂ, ಲೇಸ್ ಎಲ್ಲ ಐಟಮ್,
ಲೇಸು ಅಂದ್ರೆ ಟೈಲರಿಂಗ್ ಮೆಟೀರಿಯಲ್ಸ್ ಕೂಡ ಸಿಗತ್ತೆ ನಿಮ್ಮ ಹತ್ರ.
ಟೈಲರಿಂಗ್ ಮಟೀರಿಯಲ್, ಸ್ಟಿಚಿಂಗ್ ಎಲ್ಲ
ಹಾ, ಎಲ್ಲ ಇದೆ, A to Z ಇದೆ ನಿಮ್ಮ ಹತ್ರ. ಲೇಡೀಸ್ಗೆ ಒಂದು ಏನೇನ್ ಬೇಕು ಎಲ್ಲ ಸಿಗತ್ತೆ ನಿಮ್ಮ ಹತ್ರ.
A to Z items.
ಓಕೆ ಮೇಡಮ್, ಇವಾಗ ಸ್ಯಾರಿಯಿಂದ ಸ್ಟಾರ್ಟ್ ಮಾಡೋಣ.
ಹಾಂ, ಓಕೆ. ಹಾಂ,
ಓಕೆ ಮೇಡಮ್, ನಿಮ್ಮ ಶಾಪಲ್ಲಿ ಎಷ್ಟು ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ?
200,
200 ಇಂದ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ 200?
200, 250, 350, 450, 550, 650 ಎಲ್ಲ ರೇಂಜ್.
ಹಾ, ಓಕೆ, ಆ ತರ ಸ್ಟಾರ್ಟ್ ಆಗುತ್ತೆ. 200 ಇವಾಗ ಇಷ್ಟು ಕಲೆಕ್ಷನ್ ಸಿಗುತ್ತಾ?
ಹಾಂ, ಎಲ್ಲ ಕಲೆಕ್ಷನ್, ಕಲರ್ಸ್, ಡಿಸೈನ್ಸ್.
ಇದೆಲ್ಲ 200, ಇದೆಲ್ಲ 200.
ಹಾಂ ಹಾಂ
ಇಷ್ಟು ಕಲೆಕ್ಷನ್ ಸಿಗುತ್ತೆ 200 ಅಲ್ಲಿ. ಮೇಡಮ್, ಎಲ್ಲ ವಿತ್ ಬ್ಲೌಸ್ ಇದೆ 200 ಅಲ್ಲಿ?
ಹಾಂ, ವಿತ್ ಬ್ಲೌಸ್.
ವಿತ್ ಬ್ಲೌಸ್ ಇದೆ. ಓಕೆ ಓಕೆ.
ಹಾಂ, ಇದು 250 ವಿತ್ ಬ್ಲೌಸ್, ಇದು 350 ವಿತ್ ಬ್ಲೌಸ್, ಇದು 450, 350, 400, 550, 450.
ಹಾ ಹಾ, ಓಕೆ. ಹಾ, ಶಿಫಾನಾ?
ಎಲ್ಲ ಸಿಫೋನ್ ಬಟ್ಟೆ. ಹಾಂ,
ಓಕೆ, ಶಿಫಾನು ಸಿಗತ್ತೆ, ಜಾರ್ಜೆಟ್ ಸಿಗತ್ತಲ್ಲ, ಎಲ್ಲ ಬಟ್ಟೆ ಸಿಗತ್ತೆ.
ಜಾರ್ಜೆಟ್ ಎಲ್ಲ ಬಟ್ಟೆ.
ಓಕೆ. ಹಾ
350, 550, 650.
ಮೇಡಮ್, ಈ ಸಾರಿ ಓಪನ್ ಮಾಡಿ, ಚೆನ್ನಾಗಿದೆ ಇದು. ಇದೆಲ್ಲ ಕಾಟನ್ ಇದೆಯಾ?
ಹಾಂ, ಇದು ಕಾಟನ್.
ಹಾ, ಫ್ಲೋರಲ್ ಪ್ರಿಂಟ್ ಡಿಸೈನ್ ಇದೆ.
ಹಾಂ
ಇದೆಲ್ಲ ವಾಷಿಂಗ್ ಎಲ್ಲ ಯಾವ ತರ ಮೇಡಮ್?
ಹಾಂ, ಓಕೆ, ಪರವಾಗಿಲ್ಲ, ಮನೆ ವಾಶ್ ಮಾಡಿ.
ಮನೆ ವಾಶ್ ಮಾಡ್ಬೋದು. ಎಷ್ಟು ಮೀಟರ್ ಬರುತ್ತೆ ಇದೆಲ್ಲ ಸ್ಯಾರಿ?
6.30.
ಹಾ, ಬ್ಲೌಸ್ ಎಲ್ಲ ಯಾವ ತರ ಬರುತ್ತೆ?
ರನ್ನಿಂಗ್ ಬ್ಲೌಸ್ ಆಗುತ್ತೆ.
ರನ್ನಿಂಗ್ ಬ್ಲೌಸಾ? ಓಕೆ. ಇದ್ರಲ್ಲಿ ಕಲರ್ಸ್ ಡಿಸೈನ್ಸ್ ಎಲ್ಲ ಸಿಗುತ್ತಾ? ಎಷ್ಟು ಕಲರ್ ಸಿಗುತ್ತೆ ಅದರಲ್ಲಿ?
6 ಕಲರ್ಸ್.
ತೋರಿಸಿ ಮೇಡಮ್. ಅದು 350 ಅಲ್ಲ?
350, 1000 3 ಪೀಸ್.
ಓಕೆ, 1000ಗೆ 3 ಪೀಸ್ ಇದೆ.
ಹಾಂ, ಇದು ಬ್ಲೌಸ್.
ಹಾ, ಬ್ಲೌಸ್ ಇದೆ, ಚೆನ್ನಾಗಿದೆ ಇದು.
ಹಾಂ,
ಇದೆಲ್ಲ ಶಿಂಕ್ ಏನಾಗಲ್ವಾ ಆಫ್ಟರ್ ವಾಷಿಂಗ್?
ಇಲ್ಲ, ಓಕೆ.
ಮೆಟೀರಿಯಲ್ ಚೆನ್ನಾಗಿದೆ.
ಎಷ್ಟು ಮೀಟರ್ ಬರುತ್ತೆ ಸ್ಯಾರಿ ಎಲ್ಲ?
ಫುಲ್ 6.30.
6.3.
ಹಾಂ
ಓಕೆ. ಇದ್ರಲ್ಲಿ ಒಂದೇ ಕಲರ್ ಸಿಗೋದು. ಈ Catalogue piece.
ಹಾಂ, ಈ ಎಲ್ಲ ಕೆಟ್ಲಾಗ್ ಪೀಸ್. ಹಾಂ, ಒನ್ ಒನ್ ಪೀಸ್.
1000ಗೆ 3 ಪೀಸ್ ಕೊಡ್ತಾ ಇದ್ದೀರಾ.
ಹಾಂ, ಒನ್ ಪೀಸ್ 350, ಮೂರು ಪೀಸ್ 1000 ರುಪೀಸ್.
ಕೊಡ್ತಾರೆ ಮೇಡಮ್. ಡಿಸ್ಕೌಂಟ್ಸ್ ಏನಾದ್ರು ಸಿಗುತ್ತಾ?
ಹಾಂ, 10% discount.
10% discount ಸಿಗುತ್ತೆ. ಇದರಲ್ಲಿ ಒಟ್ಟು 4 ಒಂದೇ ರೇಟು.
200, 250 ಒಂದೇ ರೇಟ್.
ಓಕೆ,
350, 450 ಇದು 10% discount.
10%. Madam, ಇವಾಗ ನಮ್ಮ ಚಾನಲ್ ನೋಡ್ಕೊಂಬರೋರಿಗೆ ಎಕ್ಸ್ಟ್ರಾ ಡಿಸ್ಕೌಂಟ್ ಕೊಡ್ತೀರಾ? ನಿಮ್ಮ ಕಡೆಯಿಂದ 10% ಕೊಡ್ತೀರಾ. ಇವಾಗ ನಮ್ಮ ಚಾನಲ್ LINGAYATS KITCHEN channel ನೋಡ್ಕೊಂಬರೋರಿಗೆ ನೀವೊಂದು 5% ಎಕ್ಸ್ಟ್ರಾ ಕೊಡ್ತೀರಾ.
5%, 5%, 5% extra.
350ಗೆಲ್ಲ ಡಿಸ್ಕೌಂಟ್ಸ್ ಇದೆ, 15% ಆಗತ್ತೆ ಅವಾಗ. ಓಕೆ. ಇದ್ರಲ್ಲಿ ಕಲರ್ಸು ಡಿಸೈನ್ಸ್ ಯಾವಾಗಲೂ ಸಿಗ್ತಿರತ್ತಾ?
ಹಾಂ, ಎಲ್ಲ ಆಯ್ತು.
ಯಾವಾಗಲೂ ಸಿಗತ್ತೆ. ಓಕೆ, ಚೆನ್ನಾಗಿದೆ ಕಲರ್ಸ್ ಎಲ್ಲ. 350. ಮೇಡಮ್, ಇದು ಓಪನ್ ಮಾಡಿ ಮೇಡಮ್, 550ದು. ಇದ್ರಲ್ಲಿ ಕಲರ್ಸ್ ಡಿಸೈನ್ಸ್ ಎಲ್ಲ ಸಿಗುತ್ತಾ?
ಸಿಂಗಲ್ ಸಿಂಗಲ್ ಡಿಸೈನ್ಸ್.
ಹಾಂ, ಡೋಲಾ ಸಿಲ್ಕ್.
ಇದು ಡೋಲಾ ಸಿಲ್ಕ್ ಬಟ್ಟೆ. ಹಾಂ, ಈ ಪಲ್ಲು,
ಹಾಂ, ಓಕೆ.
ಈ ಬ್ಲೌಸ್.
ಹಾಂ, ಓಕೆ. ಬ್ಲೌಸ್ ಇದೆ ಅದು.
ಹಾಂ, Single single design, single single piece catalogue.
okay. ಹಾಂ, ಓಕೆ. ಇದ್ರಲ್ಲಿ ಕಲರ್ಸ್ ಎಲ್ಲ ಬೇರೆ ಬೇರೆ ಸಿಗತ್ತೆ. ಸೇಮ್ ರೇಟಲ್ಲಿ ಬೇರೆ ಕಲರ್ಸ್ ಎಲ್ಲ ಸಿಗತ್ತೆ.
ಹಾಂ, ಬೇರೆ ಬೇರೆ. ಹಾಂ, ಸೇಮ್ ರೇಟ್.
ಎಷ್ಟು ಕಲರ್ ಸಿಗ್ಬೋದು ಮೇಡಮ್ ನಿಮ್ಮ ಹತ್ರ?
ಒನ್ ಒನ್ ಪೀಸ್ ಪಿಂಕ್ colour ಈ ಕಲರ್ಸ್ ಆಗುತ್ತಾ?
ಹಾಂ, ಡೋಲಾ ಸಿಲ್ಕಲ್ಲಿ ಇಷ್ಟು ಕಲರ್ ಸಿಗತ್ತೆ.
ಹಾಂ, ಗ್ರೀನ್ ಮತ್ತೆ ಇದೆ ಎಲ್ಲ.
ಗ್ರೀನ್ ಇದೆ, ಪರ್ಪಲ್ ಇದೆ, ರೆಡ್ ಇದೆ, ಪಿಕಾಕ್ ಬ್ಲೂ ಇದೆ. ಎಲ್ಲ ಕಲರ್ಸು ಚೆನ್ನಾಗಿದೆ. ಇಷ್ಟು ಕಲರ್ ಸಿಗತ್ತೆ. ಓಕೆ. ಈ ಗ್ರೀನ್ ತುಂಬಾ ಚೆನ್ನಾಗಿದೆ ಮೇಡಮ್. ಇದೆಲ್ಲ ಕಲರ್ ಗ್ಯಾರಂಟಿನಾ?
ಹಾಂ, ಫುಲ್ ಗ್ಯಾರಂಟಿ ಬಟ್ಟೆ,
ಗ್ಯಾರಂಟಿ. ಮನೇಲೇ ವಾಶ್ ಮಾಡ್ಕೋಬಹುದು, ಹ್ಯಾಂಡ್ ವಾಶ್.
Hand wash.
ಹಾಂ, ಓಕೆ. ಡಿಸ್ಕೌಂಟ್ಸ್ ಇದಕ್ಕೆಲ್ಲ ಮೇಡಮ್?
ಡಿಸ್ಕೌಂಟ್ ಆಗ್ತದೆ, 10% ಡಿಸ್ಕೌಂಟ್.
10% ಕೊಡ್ತೀರಾ? ಹಾಂ ಮೇಡಮ್, ಇದೆಲ್ಲ ಯಾವ ಥರ ಸರಿ?
ಇದು linen cotton.
Linen cotton.
ಹಾಂ, 650 range.
Okay, 650 range. ಇದೆಲ್ಲ ಪಲ್ಲು ಈ ತರ ಬರುತ್ತೆ.
ಈತ ಪಲ್ಲು.
ಹಾ, ಚೆನ್ನಾಗಿದೆ ಪಲ್ಲು ಡಿಸೈನ್ಸ್ ಎಲ್ಲ.
ಹಾಂ, ಈತ ಬ್ಲೌಸ್ ಆಗುತ್ತಾ, ಪಿಂಕ್ ಕಲರ್.
ಬ್ಲೌಸ್ ಬರುತ್ತಾ? ಹಾ, ಬ್ಲೌಸ್ ಕೂಡ ಸ್ವಲ್ಪ ಪ್ರಿಂಟಿಂಗ್ ಅಲ್ಲಿ ಮಾಡಿದಾರಲ್ಲ.
ಹಾಂ, ಪ್ಲೇನ್ ಇಲ್ಲ, ಸ್ವಲ್ಪ ಪ್ರಿಂಟ್ ಆಗುತ್ತಾ.
ಹಾ, ಓಕೆ. ಪ್ಲೈನ್ ಇಲ್ಲ, ಪ್ರಿಂಟಿಂಗ್. ಹಾ ಮೇಡಮ್, ಇದೆಲ್ಲ ಕಲರ್ ಎಲ್ಲ ಗ್ಯಾರಂಟಿನಾ?
ಹಾಂ, ಫುಲ್ ಗ್ಯಾರಂಟಿ ಬಟ್ಟೆ.
ಆಫ್ಟರ್ ವಾಶ್ ಶ್ರಿಂಕ್ ಏನ್ ಆಗಲ್ಲ ಇದೆಲ್ಲ?
ಹಾಂ, ಐರನ್ ಏನಿಲ್ಲ.
ಐರನ್ ಬೇಡ. ವಾಶ್ ಅಂಡ್ ವೇರ್ ಸ್ಯಾರಿ ಇವೆಲ್ಲ.
ಹಾಂ, ಡೈಲಿ ಯೂಸ್.
ಹಾ, ಡೈಲಿ ಯೂಸ್ ಮಾಡ್ಬೋದು. ಇದ್ರಲ್ಲಿ ಎಷ್ಟು ಪರ್ಸೆಂಟ್ ಡಿಸ್ಕೌಂಟ್ ಇದೆ? 10% ಪ್ಲಸ್ ನಮ್ಮ ಚಾನೆಲ್ ಕಡೆಯಿಂದ ಬರೋರಿಗೆ ಎಕ್ಸ್ಟ್ರಾ 5% ಡಿಸ್ಕೌಂಟ್ ಕೊಡ್ತೀರಾ.
10% ಡಿಸ್ಕೌಂಟ್ ಆಗುತ್ತೆ. ಹಾಂ, ಎಕ್ಸ್ಟ್ರಾ 5% ಡಿಸ್ಕೌಂಟ್.
ಮೇಡಮ್, ಇದರಲ್ಲಿ ಕಲರ್ಸ್ ಡಿಸೈನ್ಸ್ ಬೇರೆ ಬೇರೆ ಸಿಗತ್ತೆ.
ಹಾಂ, ಎಲ್ಲ
ತೋರಿಸ್ತಿರೋದು ಇಷ್ಟು ಕಲರ್ಸ್ ಇದೆ. ಗ್ರೀನ್ ಇದೆ, ಬ್ಲೂ ಇದೆ, ಪಿಕಾಕ್ ಗ್ರೀನ್ ಇದೆ, ಇದು ಪೋಚಂಪಲ್ಲಿ ಡಿಸೈನ್ ಇದೆ. ಎಲ್ಲ ಡಿಸೈನ್ಸ್ ತುಂಬಾ ಚೆನ್ನಾಗಿದೆ. ಇದೆಲ್ಲ ಬ್ಲೂ ಇದೆ ನೋಡಿ, ಸ್ಕೈ ಬ್ಲೂ ಇದೆ, ಪರ್ಪಲ್ ಇದೆ, ಲ್ಯಾವೆಂಡರ್ ಇದೆ, ಇದೆಲ್ಲ ಲೀಫ್ ಗ್ರೀನ್ ಇದೆ. ಎಲ್ಲ ಡೋಲಾ ಸಿಲ್ಕೇನ ಇದು?
Linen cotton.
Linen cotton. Okay. ಎಲ್ಲದಕ್ಕೂ ಬ್ಲೌಸ್ ಬರುತ್ತೆ, ಡಿಸೈನ್ ಬ್ಲೌಸ್ ಬರುತ್ತೆ. ಓಕೆ.
ಎಲ್ಲ ಬ್ಲೌಸ್ ಲಿಲಿಯನ್ ಕಾಟನ್.
ಹಾ,
ಈ ಲಿಲಿಯನ್ ಕಾಟನ್ ಸ್ವಲ್ಪ ವರ್ಕ್ ಆಗುತ್ತಾ?
ವರ್ಕ್ ಆಗಲ್ಲ, ಸೀಕ್ವೆನ್ಸ್ ವರ್ಕ್ ಇದೆ.
ಹಾಂ, ಸೀಕ್ವೆನ್ಸ್ ವರ್ಕ್.
ಹಾ,
ಈ ತರ ಕೂಚ್ ಆಗತ್ತ.
ಇದು ಕೂಡ ಚೆನ್ನಾಗಿದೆ.
ಪಲ್ಲು ಕೂಚ. ಈ ತರ ಸರ್ಗು.
ಓಕೆ, ಬ್ಲೌಸ್ ಯಾವ ತರ ಬರುತ್ತೆ?
ಈ ತರ wine colour blouse.
Wine colour blouse ಬರುತ್ತೆ, ಚೆನ್ನಾಗಿದೆ.
ಈ ಬ್ಲೌಸ್.
ಮೇಡಮ್, ಇದೇನು ಹೇಳ್ತೀರಾ? ಇದು ಕುಚ್ಚ ಇದು? ಓಕೆ.
ಈ ತರ single single design, single single colours.
Okay madam, linen ಅಲ್ಲಿ ಇಷ್ಟು ಡಿಸೈನ್ಸ್, ಇಷ್ಟು ವೆರೈಟಿ ಇದೆಯಾ ನಿಮ್ಮ ಹತ್ರ?
ಹಾ, ಸೀಕ್ವೆನ್ಸ್ ವರ್ಕ್,
ಓಕೆ, ಪಿಂಕ್ ಇದೆ, ಗ್ರೀನ್ ಇದೆ, ಯೆಲ್ಲೋ ಇದೆ. ಯಾವ ಕಲರ್ಸ್ ಬೇಕು? ಲೈಟ್ ಕಲರ್ಸ್ ಕೂಡ ಸಿಗುತ್ತೆ, ಡಾರ್ಕ್ ಕಲರ್ಸ್ ಕೂಡ ಸಿಗುತ್ತೆ.
dark colour.
ಇದು ತುಂಬಾ ಚೆನ್ನಾಗಿದೆ. ಇದು ಓಪನ್ ಮಾಡ್ತೀರಾ ಹಾಗೆ? ತುಂಬಾ ಚೆನ್ನಾಗಿದೆ ಇದು. ಇದೆಲ್ಲ ಸೀಕ್ವೆನ್ಸ್ ವರ್ಕ್ ಇರೋ ಸ್ಯಾರಿಗಳಿದೆಲ್ಲ.
ಇದು ಸೀಕ್ವೆನ್ಸ್ ವರ್ಕ್.
ಏನ್ ಪ್ರೈಸ್ ಹೇಳಿದ್ರಿ ಇದು?
650, 10%.
ಪ್ಲಸ್ 10% ಡಿಸ್ಕೌಂಟ್ ಇದೆ. ನಮ್ಮ ಚಾನಲ್ ನೋಡ್ಕೊಂಡ್ ಬರೋರಿಗೆ 5% ಎಕ್ಸ್ಟ್ರಾ ಡಿಸ್ಕೌಂಟ್ ಕೊಡ್ತೀರಾ.
ಹಾ
ಸೀಕ್ವೆನ್ಸ್ ವರ್ಕ್ ಎಲ್ಲ ಇದೆಲ್ಲ.
ಹಾ, ಎಲ್ಲ ಸೀಕ್ವೆನ್ಸ್ ವರ್ಕ್.
ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಅಲ್ಟಿಮೇಟ್ ಆಗಿದೆ ಇದು. ಬಟ್ಟೆನೂ ತುಂಬಾ ಚೆನ್ನಾಗಿದೆ ಮೇಡಮ್. ಆಫ್ಟರ್ ವಾಷಿಂಗ್ ಕೂಡ ಇದೇ ತರ ಇರುತ್ತೆ ಬಟ್ಟೆ, ಇದೇ ತರ ಇರುತ್ತೆ.
ಈ ಪ್ಯೂರ್ ಲಿಲಿಯನ್ ಬಟ್ಟೆ.
ಬ್ಲೌಸ್ ತೋರಿಸಿ. ಪ್ಯೂರ್ ಇದೆಲ್ಲ ಮೇಡಮ್.
ಹಾ, ಪಲ್ಲು ಕೂಚ.
ಇದು ಪಲ್ಲುನ ಇದು?
ಹಾ, ಇದು ಪಲ್ಲು.
ತುಂಬಾ ಚೆನ್ನಾಗಿದೆ ಪಲ್ಲು. ಬಾಡಿ ಎಲ್ಲ ಈ ತರ ಬರುತ್ತೆ.
ಹಾ ಹಾ, ಫುಲ್ ಸೀಕ್ವೆನ್ಸ್ ವರ್ಕ್.
ಫುಲ್ ಸೀಕ್ವೆನ್ಸ್ ವರ್ಕ್ ಇದೆ.
ಈ ತರ ಹಾ, ಈ ತರ.
650 ಅಲ್ಲ ಮೇಡಮ್ ರೇಟು? ತುಂಬಾ ಚೆನ್ನಾಗಿದೆ. ಕಾಂಟ್ರಾಸ್ಟ್ ಬ್ಲೌಸ್ ಕೂಡ ಕೊಟ್ಟಿದ್ದೀರಾ. 650 ರೇಟ್ ಇದೆ.
ಹಾ,
10% ಡಿಸ್ಕೌಂಟ್ ನಿಮ್ ಕಡೆಯಿಂದ. ನಮ್ ಚಾನಲ್ ನೋಡ್ಕೊಂಡ್ ಬರೋರಿಗೆ 5% ಎಕ್ಸ್ಟ್ರಾ ಡಿಸ್ಕೌಂಟ್ ಇದೆ. ಓಕೆ ಮೇಡಮ್, ಇದೆಲ್ಲ ಯಾವ ತರ ಸ್ಯಾರಿ? ತುಂಬಾ ಚೆನ್ನಾಗಿದೆ.
ಈ ಡೋಲಾ ಸಿಲ್ಕ್ Plus ಜರಿ ವರ್ಕ್ ಆಗುತ್ತಾ.
Dola silk. ಓಕೆ,
ಇದು 750 ರೇಂಜ್ ಆಗುತ್ತಾ.
750 ರೇಂಜ್ ಇದೆ.
ಹಾ, ಈ ತರ ಪಲ್ಲು ಆಗುತ್ತಾ.
ಓಕೆ, ಪಲ್ಲು ಚೆನ್ನಾಗಿದೆ.
ಈ ತರ ಬ್ಲೌಸ್.
ಬ್ಲೌಸ್ ಈ ತರ ಪ್ರಿಂಟಿಂಗ್ ಅಲ್ಲಿ ಬರುತ್ತಾ?
ಹಾ, ಫುಲ್ ಗ್ಯಾರಂಟಿ ಬಟ್ಟೆ.
ಇದೆಲ್ಲ ಏನ್ ಮೇಡಮ್ ಮಧ್ಯದಲ್ಲಿರೋ ವರ್ಕ್?
ಜರಿ ಜರಿ.
ಜರಿ ವರ್ಕ್, ಗೋಲ್ಡನ್ ಕಲರ್ ಇದೆಲ್ಲ.
ಹಾ ಹಾ
ಓಕೆ, ಇದೆಲ್ಲ ಬಾಟಿಕ್ ಪ್ರಿಂಟ್ಸ್ ಇದೆ.
ಹಾ, ಬೋಟಿಕ್.
ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ ಮೇಡಮ್. ಇದರಲ್ಲಿ ಬೇರೆ ಬೇರೆ ಕಲರ್ಸ್ ಎಲ್ಲ ಸಿಗತ್ತಾ?
ಹಾ, ಬೇರೆ ಬೇರೆ ಕಲರ್ಸ್, ಡಿಸೈನ್ಸ್.
ಓಕೆ, 750 ಹೇಳ್ತಿದ್ದೀರಾ. 10% ಡಿಸ್ಕೌಂಟ್ ನಿಮ್ ಕಡೆಯಿಂದ. ನಮ್ಮ ಚಾನಲ್ ನೋಡ್ಕೊಂಡ್ ಬರೋರಿಗೆ 5% ಡಿಸ್ಕೌಂಟ್ ಎಕ್ಸ್ಟ್ರಾ ಕೊಡ್ತೀರಾ.
ಹಾ, 5%. ಹಾ,
ಬೇಜ್ ಕಲರ್ ಇದೆ, ಬ್ರಿಕ್ ರೆಡ್ ಇದೆ, ಗ್ರೀನ್ ಇದೆ. ಇದೆಲ್ಲ ಬೇರೆ ಬೇರೆ ತರ ಇದೆಲ್ಲ ಸ್ವಲ್ಪ. ಓಕೆ.
ಡಿಸೈನ್ ಬೇರೆ ಬೇರೆ, ಕಲರ್ಸ್.
ಸಿಲ್ಕ್ ಎಲ್ಲ ಒಂದೇ ಇದೆ.
ಹಾ, Dola silk
Dola silk. Okay, 750 rate ಹೇಳ್ತಾ ಇದ್ದೀರಾ ಮೇಡಮ್.
750.
ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಇದು ಓಪನ್ ಮಾಡಿ. ಪ್ರಿಂಟ್ ಸ್ವಲ್ಪ ಚೇಂಜ್ ಇದೆ ಅಲ್ಲ? ಈ ಪ್ರಿಂಟ್ ಕೂಡ ಡಿಫ್ರೆಂಟ್ ಆಗಿದೆ ಮೇಡಮ್.
ಆಗುತ್ತಾ.
ವೇರ್ ಮಾಡಿ ತೋರಿಸಿ ಮೇಡಮ್, ಯಾವ ತರ ಬರುತ್ತೆ ನೋಡೋಣ. ಚೆನ್ನಾಗಿದೆ ಇದು. ಇದೆಲ್ಲ ಕಲರ್ ಗ್ಯಾರಂಟಿನಾ?
ವೇರ್ ಮಾಡಿ ಡೋಲಾ ಸಿಲ್ಕ್. ಇದು ಚೆನ್ನಾಗಿದೆ ಬ್ಲೌಸ್ ಡಿಸೈನ್.
ಡಿಸೈನ್ ಎಲ್ಲ ತುಂಬಾ ಚೆನ್ನಾಗಿದೆ.
ಹಾ, ಈ ತರ ಫುಲ್ ಡಿಸೈನ್ ಆಗುತ್ತೆ.
ಓಕೆ ಓಕೆ,
ಸೀರೆ ಈ ಸರ್ಗು.
ಸೆರಗು ಬರುತ್ತೆ. ಓಕೆ ಮೇಡಮ್, ಬ್ಲೌಸು ಕೆಳಗಡೆ ಇದಲ್ಲ, ಇದು ಬ್ಲೌಸ್ ಬರುತ್ತೆ.
ಈ ತರ ಬ್ಲೌಸ್.
ಬ್ಲೌಸ್ ಬರುತ್ತೆ.
Blouse full length. Full length ಆಗುತ್ತೆ.
ಓಕೆ, ಎಷ್ಟು ಕಲರ್ಸ್ ಇದೆ? ಒಂದು 20 ಕಲರ್ಸ್ ಇದೆ ಅಲ್ಲ? 20 ಡಿಸೈನ್ಸ್, 20 ಕಲರ್ಸ್ ಇದೆ. ಎಲ್ಲ ಕಲರ್ ತುಂಬಾ ಚೆನ್ನಾಗಿದೆ. ಇದೆಲ್ಲ ಪೋಚಂಪಲ್ಲಿ ಡಿಸೈನ್ ಇದೆ. ಒಂದು 20 ಕಲರ್ ಸಿಗುತ್ತೆ. 750 ರೇಟ್ ಹೇಳ್ತಿದ್ದೀರಾ, 10% ಡಿಸ್ಕೌಂಟ್ ಹೇಳ್ತಿದ್ದೀರಾ.
Discount.
Dola silk ಇದೆ ಮೆಟೀರಿಯಲ್. ಓಕೆ.
ಫುಲ್ ಗ್ಯಾರಂಟಿ ಬಟ್ಟೆ.
ಫುಲ್ ಗ್ಯಾರಂಟಿ ಬಟ್ಟೆ. ವಾಷಿಂಗ್ ಮಿಷಿನ್ ಹಾಕ್ಬೋದಾ?
ಹಾ, ಸೀರೆ ಫುಲ್ ಆಗತ್ತಾ, ಕಮ್ಮಿ ಇಲ್ಲ. ಸೀರೆ ಫುಲ್.
ಓಕೆ ಮೇಡಮ್, ಇದೆಲ್ಲ ಯಾವ ತರ ಸ್ಯಾರಿ?
ಇದು ಕಾಟನ್ ಸ್ಯಾರಿ.
ಕಾಟನ್ ಸ್ಯಾರಿ.
ವಿಪುಲ್ ಬ್ರ್ಯಾಂಡ್.
ವಿಪುಲ್ ಬ್ರ್ಯಾಂಡ್ ಇದೆ. ತುಂಬಾ ಚೆನ್ನಾಗಿದೆ ಚೆಕ್ಸ್ ಎಲ್ಲ.
ವಿಪುಲ್ ಬ್ರ್ಯಾಂಡ್ ಸ್ಯಾರಿ ಕಾಟನ್.
ಮೇಡಮ್, ಇದು ಪ್ಯೂರ್ ಕಾಟನ್ ಇದೆಯಾ?
ಹಾ, ಪ್ಯೂರ್ ಕಾಟನ್.
Pure cotton ಇದೆ.
ಇದು ಬ್ಲೌಸ್.
Blouse.
Matching.
ಪಲ್ಲು ಯಾವುದು?
ಪಲ್ಲು ಬ್ಲೌಸ್ ಮ್ಯಾಚಿಂಗ್.
ಓಕೆ.
ಪಲ್ಲು ಇತ್ತ ರೆಡ್. ಇತ್ತ ಬ್ಲೌಸ್.
ಕಾಂಟ್ರಾಸ್ಟ್ ಬ್ಲೌಸ್ ಇದೆ.
ಕಾಂಟ್ರಾಸ್ಟ್ ಬ್ಲೌಸ್.
ತುಂಬಾ ಚೆನ್ನಾಗಿದೆ ಇದು. ಇದೆಲ್ಲ ಸ್ಟಾರ್ಚ್ ಬೇಕಾಗತ್ತಾ ಇದಕ್ಕೆ? ಸ್ಟಾರ್ಚ್ ಹಾಕ್ಬೇಕಾಗತ್ತಾ? ಓಕೆ. ಕಾಂಬಿನೇಷನ್ ಚೆನ್ನಾಗಿದೆ. ಗಂಗಾ ಜಮುನಾ ಬಾರ್ಡರ್ ಅಲ್ವಾ ಇದು?
ಇದು 6
6.3 ಮೀಟರ್ಸ್ ಬರುತ್ತೆ.
ಹಾ, 750 ರೇಂಜ್.
750 ಇದೆ.
650, 750 ಏಟ್ ರೇಟ್.
ಎರಡು ರೇಟ್ ಇದೆಯಾ ಇದರಲ್ಲಿ? ಓಕೆ. ಇದರಲ್ಲಿ 650 ಸಿಗುತ್ತೆ, 750 ಸಿಗುತ್ತೆ.
750.
ಇಷ್ಟು ಕಲರ್ಸ್, ಇಷ್ಟು ಡಿಸೈನ್ ಸಿಗುತ್ತೆ ಸೇಮ್ ಮೆಟೀರಿಯಲ್ ಅಲ್ಲಿ.
Same material.
Okay. ಎಲ್ಲ ವಿಪುಲ್ ಬ್ರ್ಯಾಂಡ್?
ಹಾ, ವಿಪುಲ್ ಬ್ರ್ಯಾಂಡ್.
10% ಡಿಸ್ಕೌಂಟ್ ಕೂಡ ಸಿಗುತ್ತೆ. ನಮ್ಮ ಚಾನಲ್ ನೋಡ್ಕೊಂಡ್ ಬರೋರಿಗೆ 5% ಎಕ್ಸ್ಟ್ರಾ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಕಲರ್ ಸ್ಯಾರಿ ಇದೆ ಇದು. ಪಿಂಕ್ ಇದೆ ಬಾರ್ಡರ್, ಎಲ್ಲೋಗೆ ಪಿಂಕ್ ಇದೆ, ಬೇಜ್ ಕಲರ್ ಇದೆ ಇದು. ಇದು ಐವರಿ ಕಲರ್ಗೆ ರೆಡ್ ಬಾರ್ಡರ್ ಇದೆ. ಎಲ್ಲ ವಿಪುಲ್ ಕಂಪ್ನಿ ಇದು. ಈ ಬ್ರ್ಯಾಂಡ್ ಅಲ್ಲಿ 650, 750 ಎರಡು ಸಿಗುತ್ತೆ. 10% ಡಿಸ್ಕೌಂಟ್ ಇದೆ, 5% ಎಕ್ಸ್ಟ್ರಾ ಡಿಸ್ಕೌಂಟ್ ಕೂಡ ನಮ್ಮ ಚಾನಲ್ ನೋಡ್ಕೊಂಡ್ ಬರೋರಿಗೆ ಕೊಡ್ತಾರೆ. ಇದೆಲ್ಲ pure cotton?
Pure cotton plus hand work.
Hand work.
ಹಾ, ಕಾಟನ್ ಸೀರೆ.
Okay.
Full hand work.
Okay.
Plus ಈ ಸರ್ಗು.
ಸರ್ಗುನ? ಚೆನ್ನಾಗಿದೆ ಇದು. ಕುಚ್ ಕೂಡ ಕಟ್ಟಿದ್ದಾರೆ.
ಬ್ಲೌಸ್ ಕುಚ್, ಬ್ಲೌಸ್ ಒಂದೇ ತರ.
ಬ್ಲೌಸ್ ರನ್ನಿಂಗ್ ಅಲ್ಲೇ ಬ್ಲೌಸ್ Okay, colour ಚೆನ್ನಾಗಿದೆ.
running blouse. ಇದು ಮೂರ್ ಕಲರ್.
ಮೂರ್ ಕಲರ್ ಸಿಗುತ್ತಾ? 850 ಇದೆ. 10% ಡಿಸ್ಕೌಂಟ್ ಕೊಡ್ತೀರಾ. ನಮ್ಮ ಚಾನಲ್ ಕಡೆಯಿಂದ ಬರೋರಿಗೆ 5% ಎಕ್ಸ್ಟ್ರಾ ಡಿಸ್ಕೌಂಟ್ ಸಿಗುತ್ತೆ. ಮೇಡಮ್, ಇದೆಲ್ಲ ಸ್ಟಾರ್ಚ್ ಹಾಕ್ಬೇಕಾಗತ್ತಾ? ವಿತೌಟ್ ಸ್ಟಾರ್ಚ್ ಇದೆಲ್ಲ? ಸ್ಟಾರ್ಚ್ ಹಾಕೋದೇನ್ ಬೇಡ. ಇದು ಪರವಾಗಿಲ್ಲ, ಹಿಂದಿನಲ್ಲೇ ಹೇಳಿ, ತೊಂದರೆ ಇಲ್ಲ.
नहीं, वो कुछ भी नहीं.
ಹಾಕೋದೆ.
डेली यूज करो आराम से, कोई प्रॉब्लम नहीं.
ಏನಾಗಲ್ಲ.
Full guarantee.
Full guarantee item ಇದೆಲ್ಲ. ಓಕೆ, ವೇರ್ ಮಾಡಿ ತೋರಿಸ್ತೀರಾ ಇದು?
ಕಾಟನ್ ಬಟ್ಟೆ.
ಮೇಡಮ್, ಥ್ರೆಡ್ ವರ್ಕ್ ಇದೆಯಾ ಅದೆಲ್ಲ?
ಹಾ, ಥ್ರೆಡ್ ವರ್ಕ್.
ಓಕೆ, ಏನ್ ಪ್ರೈಸ್ ಹೇಳಿದ್ರಿ?
850.
850 ಹೇಳಿದ್ರಿ. ಓಕೆ, ಮೆಟೀರಿಯಲ್ ತುಂಬಾ ಚೆನ್ನಾಗಿದೆ, ವರ್ಕ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಪ್ಯೂರ್.
ಫುಲ್ ಸ್ಯಾರಿ ಪೂರ್ತ ಬುಟ್ಟ ಬಂದಿದೆ ಅಲ್ಲ?
ಹಾ.
ರನ್ನಿಂಗ್ ಅಲ್ಲಿ ಬ್ಲೌಸ್ ಇದೆ. ಓಕೆ.
ಬ್ಲೌಸ್ ಪ್ಲೇನ್. ಸೀರೆ ಫುಲ್ ವರ್ಕ್.
ಓಕೆ, ಇದ್ರಲ್ಲಿ ಒಟ್ಟು ಮೂರ್ ಕಲರ್ ಸಿಗುತ್ತಾ?
ಮೂರ್ ಕಲರ್.
ಮೂರ್ ಕಲರ್. ಮೇಡಮ್, ಇದೆಲ್ಲ ಯಾವ ಮೆಟೀರಿಯಲ್ ಇದೆ?
ಇದು ಕಾಟನ್.
ಇದು ಕಾಟನ್.
ಹಾ.
ಇದು ಕೂಡ ಚೆನ್ನಾಗಿದೆ.
ಸೀಕ್ವೆನ್ಸ್ ವರ್ಕ್.
ಸೀಕ್ವೆನ್ಸ್ ವರ್ಕ್ ಇದೆ.
ಟನಲ್ಸ್ ಕೂಡ ಕೊಟ್ಟಿದ್ದಾರೆ. ಬ್ಲೌಸ್ ಎಲ್ಲ ಯಾವ ತರ ಬರುತ್ತೆ?
Blouse same.
Same ಬರುತ್ತಾ? ಪ್ಲೈನ್ ಬರುತ್ತೆ. ಓಕೆ.
ಸೀರೆ ಫುಲ್ ವರ್ಕ್.
ಸೀರೆ ಫುಲ್ ವರ್ಕ್ ಇದೆ.
ಈ ತರ ಫುಲ್ ವರ್ಕ್ ಆಗುತ್ತಾ.
ಓಕೆ, ಆ ಪ್ಲೈನ್ ಬ್ಲೌಸ್ ಬರುತ್ತೆ. ಮೇಡಮ್, ಇದೇನ್ ಪ್ರೈಸ್ ಇದೆ?
1200.
1200, 10% discount ಇದೆ. ಇದ್ರಲ್ಲಿ ಒಟ್ಟು ಎಷ್ಟು ಕಲರ್ ಸಿಗುತ್ತೆ?
ಟೂ ಕಲರ್ಸ್.
ಟೂ ಕಲರ್ ಸಿಗುತ್ತೆ.
ಆಗತ್ತೆ, ಕಲರ್ಸ್ ಖಾಲಿ ಆಗುತ್ತೆ.
ಖಾಲಿ ಆಗುತ್ತೆ, ಬರ್ತಾ ಇರುತ್ತೆ ಮತ್ತೆ. ಹೊಸದ್ ಬರುತ್ತಾ?
8 ಕಲರ್ಸ್.
8 ಕಲರ್ಸ್ ಬರುತ್ತೆ.
ರೆಗ್ಯುಲರ್ 8 ಕಲರ್ಸ್. ಖಾಲಿ ಆಗುತ್ತೆ, 8 ಕಲರ್ಸ್.
ಈ ತರ ಕಾಟನ್ ಸೀರೆಲ್ಲ ಬರೀ ಪೇಸ್ಟಲ್ ಕಲರ್ಸ್ ಬರುತ್ತಲ್ಲ?
ಎಲ್ಲ ಲೈಟ್ ಕಲರ್ಸ್.
ಲೈಟ್ ಕಲರ್ಸ್ ಬರುತ್ತೆ. ಓಕೆ, ಇದೆಲ್ಲ ಯಾವ ತರ ಇದೆ? ಈ ಕಲರ್ ಎಲ್ಲ ತುಂಬಾ ಚೆನ್ನಾಗಿದೆ. ಚೆಕ್ಸ್ ಇದೆ ಎಲ್ಲ ಇದೆಲ್ಲ?
Full checks plus full ಜರಿ.
ಕುಚ್ ಕೂಡ ಕಟ್ಟಿದ್ದಾರೆ.
ಕುಚ್. Same blouse.
Okay, ಇದು ಲಿಲಿನ ಏನಿದು, ಕಾಟನ್ ಇದೆ?
ಲಿಲಿಯನ್ ಡೋಲಾ ಕಲರ್ ಇದು ಲಿಲಿಯನ್ ಪ್ಲಸ್ ಡೋಲಾ.
ಡೋಲಾ ಸಿಲ್ಕ್ ಇದೆ.
ಡೋಲಾ ಸಿಲ್ಕ್ ತರ.
ಓಕೆ, ಚೆನ್ನಾಗಿದೆ. ವರ್ಕ್ ಎಲ್ಲ ನೋಡಿ, ಇದೆಲ್ಲ ವರ್ಕ್ ಎಲ್ಲ ಹ್ಯಾಂಡ್ ವರ್ಕ್ ಅನ್ಸುತ್ತೆ ಇದೆಲ್ಲ ಅಲ್ಲ?
Full hand work.
Hand work ಇದೆ, ತುಂಬಾ ಚೆನ್ನಾಗಿದೆ ವರ್ಕ್ ಎಲ್ಲ. ಇದ್ರಲ್ಲಿ ಒಟ್ಟು ಎಷ್ಟು ಕಲರ್ ಸಿಗುತ್ತೆ?
6 ಕಲರ್ಸ್.
6 ಕಲರ್ ಸಿಗುತ್ತೆ.
ಈಗ 3 ಕಲರ್ಸ್, 3 ಕಲರ್ ಖಾಲಿ ಆಗುತ್ತೆ.
ಖಾಲಿ ಆಗಿದೆ. ಓಕೆ, ಏನ್ ಪ್ರೈಸ್ ಇದೆ ಇದು?
ಇದು 1400.
1400. ಓಕೆ, ಡಿಸ್ಕೌಂಟ್ ಕೂಡ ಸಿಗತ್ತೆ ಇದರೆಲ್ಲ. ಮೇಡಮ್, ಇದೆಲ್ಲ ಯಾವ ತರ sari?
ये function wear sari.
Function wear sari, party wear sari.
Party wear sari.
Crush ಇದೆ ಎಲ್ಲ ಮೆಟೀರಿಯಲ್ ಎಲ್ಲ? ಕ್ರಶ್ ಮೆಟೀರಿಯಲ್ ಇದೆ.
ಈ ತರ ಬ್ಲೌಸ್ ಕಾಂಟ್ರಾಸ್ಟ್ ಆಗುತ್ತಾ.
ಓಕೆ.
3 ಕಲರ್ ಆಗುತ್ತಾ.
3 ಕಲರ್ ಇದೆಯಾ? ಇದೆಲ್ಲ ವರ್ಕ್ ಇದೆ ಅಲ್ಲ?
ಈ ತರ
ಸೀಕ್ವೆನ್ಸ್ ವರ್ಕ್ ಇದೆ, ಫುಲ್ ಬ್ಲೌಸ್ ಈ ತರ ಬರುತ್ತೆ. ಓಕೆ, ಸ್ಯಾರಿ ಎಲ್ಲ 6.3 ಬರುತ್ತಾ, 5.3 ಬರುತ್ತಾ ಇದೆಲ್ಲ?
ಇದು 6 ಪಾಯಿಂಟ್ ಫುಲ್ ಸೀರೆ ಆಗುತ್ತೆ.
ಫುಲ್ ಸೀರೆ ಆಗುತ್ತೆ. ಓಕೆ.
ಇದು ಬ್ಲೌಸ್ ಸೆಪರೇಟ್. ಇದು 1400.
1400 ಇದೆ ರೇಟ್, ಡಿಸ್ಕೌಂಟ್ ಕೂಡ ಸಿಗುತ್ತೆ. ಮೇಡಮ್, ಇದ್ರಲ್ಲಿ ಒಟ್ಟು ಎಷ್ಟು ಕಲರ್ ಸಿಗುತ್ತೆ?
ಇದು 3 ಕಲರ್.
3 ಕಲರ್ ಇದೆ.
ಡಿಸೈನ್ ಬೇರೆ, ಸೇಮ್ ಮಟೀರಿಯಲ್, ಡಿಸೈನ್
ಸೇಮ್ ಮೆಟೀರಿಯಲ್ ಇದೆ, ಡಿಸೈನ್ ಬೇರೆ ಇದೆ. ಈ ತರ ಬರುತ್ತೆ ಈ ಸ್ಯಾರಿ ಎಲ್ಲ. ಓಕೆ,
ಈ ತರ ಸೇಮ್.
ಏನ್ ಪ್ರೈಸ್ ಹೇಳಿದ್ರಿ ಇದು?
ಇದು 1400.
ಓಕೆ.
ಇದು 1350.
ಓಕೆ.
ಇದು ಬ್ಲೌಸ್ ಡಿಫ್ರೆಂಟ್. ಇದು ಬ್ಲೌಸ್ ಒಂದೇ ತರ Running blouse.
ರನ್ನಿಂಗ್ ಎಲ್ಲ ಬರುತ್ತೆ.
Full work sari.
Madam, ಇದೆಲ್ಲ ಪಾರ್ಟಿ ವೇರ್ ಸ್ಯಾರಿನಾ?
ಇದು ಫುಲ್ ಪಾರ್ಟಿ ವೇರ್ ಸಾಡಿ.
ಕಲರ್ ತುಂಬಾ ಚೆನ್ನಾಗಿದೆ.
4 ಕಲರ್ಸ್ ಆಗುತ್ತಾ.
4 ಕಲರ್ಸ್ ಬರುತ್ತಾ? ಓಕೆ, ಇದೆಲ್ಲ ಏನ್ ವರ್ಕ್ ಇದೆ ಇದೆಲ್ಲ?
ಇದು ಸ್ಟೋನ್ ವರ್ಕ್.
Stone work.
ಇದು hand work border.
Okay, ಏನ್ ಸಿಲ್ಕ್ ಮೇಡಮ್ ಇದೆಲ್ಲ? ಜಾರ್ಜೆಟ್ ಏನಿದು crush material?
Crush material.
Crush material ಇದೆ, ತುಂಬಾ ಚೆನ್ನಾಗಿದೆ ವರ್ಕ್ ಎಲ್ಲ.
ಸಿಲ್ಕ್ ಬಟ್ಟೆ.
ಸಿಲ್ಕ್ ಬಟ್ಟೆ. ಬ್ಲೌಸ್ ಯಾವ ತರ ಬರುತ್ತೆ?
ಬ್ಲೌಸ್ ಸೇಮ್.
ಸೇಮ್ ಬರುತ್ತಾ? ರನ್ನಿಂಗ್ ಅಲ್ಲೇ ಬರುತ್ತೆ?
ರನ್ನಿಂಗ್ ಬ್ಲೌಸ್.
ಪ್ಲೈನ್ ಬರುತ್ತಾ ಬ್ಲೌಸ್ ಎಲ್ಲ?
ಪ್ಲೇನ್ ಇಲ್ಲ, ಈ ತರ ವರ್ಕ್
ವರ್ಕೇ ಇರುತ್ತಾ? ಓಕೆ. ಬ್ಲೌಸ್ಗೆ ಈ ತರ ಬಾರ್ಡರ್ ಬಂದಿದ್ಯಾ? ತೋರಿಸಿ.
ಈ ತರ ವರ್ಕ್.
ಈ ತರ ಬರುತ್ತಾ? ಓಕೆ, ಹಾ.
ವರ್ಕ್.
ಸಿಂಪಲ್ ಆಗಿ ಮಾಡಿದ್ದಾರೆ ಇದನ್ನ. ಓಕೆ.
ಹಾಂ, ವರ್ಕ್.
ಏನ್ ಪ್ರೈಸ್ ಮೇಡಮ್ ಇದು?
ಇದು 1600.
1600.
ಈ ತರ ಫುಲ್ ಸ್ಯಾರಿ.
ಡಿಸೈನ್ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಚೆನ್ನಾಗಿ ಮಾಡಿದ್ದಾರೆ.
Four colours.
Four colours ಬರುತ್ತೆ. ಓಕೆ. ಪಿಂಕ್ ಇದೆ, ಲೈಟ್ ಪಿಂಕ್ ಇದೆ, ಆಮೇಲೆ ಇದು ಲ್ಯಾವೆಂಡರ್, ಲೈಟ್ ಲ್ಯಾವೆಂಡರ್ ಕಲರ್ ಇದೆ. ಇದು ಡಿಸ್ಪ್ಲೇ ಹಾಕಿದ್ರೆ ಗ್ರೀನ್ ಕಲರ್ ಅಲ್ಲಿ. ಇದು ಗ್ರೀನ್ ಅಲ್ಲ, ಲೈಟ್ ಗ್ರೀನ್ ಇದೆ ನೋಡಿ. ಇದು ತುಂಬಾ ಎಲ್ಲ ಕಲರ್ಸ್ ಚೆನ್ನಾಗಿದೆ. ಮೇಡಮ್, ಇದೆಲ್ಲ ಯಾವ ತರ ಸ್ಯಾರಿ?
ಇದು party wear sari.
Party wear sari.
ಹಾ.
ಏನ್ ಪ್ರೈಸ್ ಆಗುತ್ತೆ ಇದು?
ಇದು 1350.
1350.
ಹಾ.
ಎಷ್ಟು ಕಲರ್ ಸಿಗತ್ತೆ ಇದರಲ್ಲಿ?
ಇದು ಮೂರ್ ಕಲರ್ಸ್.
ಮೂರ್ ಕಲರ್ ಇದೆ. ಬ್ಲೌಸ್ ತೋರಿಸಿ ಮೇಡಮ್. ರನ್ನಿಂಗ್ ಅಲ್ಲಿ ಬರುತ್ತಾ?
ಹಾ, ರನ್ನಿಂಗ್ ಬ್ಲೌಸ್.
ಓಕೆ. ಇದೆಲ್ಲ ಶೇಡೆಡ್ ಸೀರೆಗಳಿದೆಲ್ಲ, ಶೇಡ್ ಇದೆಲ್ಲ.
ಹಾ, ಡಬಲ್ ಶೇಡ್.
Double shade.
ಈ ತರ ಬ್ಲೌಸ್, ಬಾರ್ಡರ್ಸ್.
ಹಾ, ಓಕೆ. ಎಷ್ಟು ಮೀಟರ್ ಬರುತ್ತೆ? 6.3 ಬರುತ್ತಾ?
ಹಾ.
6.3 ಬರುತ್ತೆ. ಒಟ್ಟು ಎಷ್ಟು ಕಲರ್ ಸಿಗುತ್ತೆ ಇದರಲ್ಲಿ?
ಮೂರ್ ಕಲರ್ಸ್.
ಮೂರ್ colour.
Total six colours.
ಹಾ, ಇವಾಗ ಖಾಲಿ ಆಗಿದೆ.
ಖಾಲಿ ಆಗದ ತ್ರೀ ಕಲರ್ಸ್.
ಹಾ, ಓಕೆ ಮೇಡಮ್. ಆಫ್ಟರ್ ವೇರಿಂಗ್ ಈ ತರ ಕಾಣಿಸುತ್ತಲ್ಲ ಈ ಸ್ಯಾರಿ ಎಲ್ಲ?
ಹಾ.
ಮೇಡಮ್, ಏನ್ ಪ್ರೈಸ್ ಹೇಳಿದ್ರಿ?
1350.
1350 ಇದೆ, ಪ್ಲಸ್ 15% ಡಿಸ್ಕೌಂಟ್ ಕೊಡ್ತೀರಾ. ಇದರಲ್ಲಿ ಕಲರ್ಸ್ ಬರ್ತಾ ಇರತ್ತಲ್ಲ, ಬೇರೆ ಬೇರೆ ಕಲರ್ಸ್ ಎಲ್ಲ?
ಬೇರೆ ಬೇರೆ ಕಲರ್ಸ್ ಆಗುತ್ತೆ.
ಆ ವರ್ಕ್ ಎಲ್ಲ ಏನ್ ಹಾಳಾಗಲ್ವಾ? ಚಮ್ಕಿ ವರ್ಕ್ಸ್ ಎಲ್ಲ?
ಇಲ್ಲ, ಇಲ್ಲ.
ಏನಾಗಲ್ಲ. ಓಕೆ, ತುಂಬಾ ಚೆನ್ನಾಗಿದೆ, ಕಾಂಬಿನೇಷನ್ ಚೆನ್ನಾಗಿದೆ.